ಹಾಯ್ ನಮಸ್ತೆ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಅಂಚನೆ ಆಟಿ ಅಮಾಸೆದ ಎಡ್ಡೆಪ್ಪುಲು. ಯಾನಿನಿ ಕಾಣೆರ್ದಿಂಚಿ ವಿಡಿಯೋ ಸುರು ಮಲ್ದೆ. ಇನಿ ಆಟಿ ಅಮಾಸೆದನ ವಿಡಿಯೋ. ಆಟಿದ ಅಮಾಸೆ ಪನ್ನಗ ನಮಕ ಪಾಲೆದ ಮರತ ಮುದೆಲ್ಗ್ ಪೋಡೆ ಆಪುಂಡು ವರ್ಷಗೊರ. ಅಂಚ ಐತೆ ಪಾಲೆದ ಮುದೆಲ್ಗ್ ಬೈದೆಂಕುಲು.
ಏ ಕೂಲಿ ಓಡ್ ಮೆನ್ನ ನಾ ಕೂಲಿ ಓಡು ಮುಡು ನಾ ಕೂಲಿ ನಿತ್ತೆ ನಾ ಓಂಡು ಬೇ ಕೂಲಿ.
ನಂದೆ.
ಕ್ಲೋಸ್ ಅಪ್ the ಕೂಲಿ ಉಂಡು ಒಳ್ಳೆ. ಕ್ಲೋಸ್ ಅಪ್ the ಕೂಲಿ ಉಂಡು ಮೆನ್ನ ಕೂಲಿ ಬಿಡು ಈ.
ನಂದೆ.
ಈ ಎಂಚ ಉಡ್ಪಿನ ಕೂಲಿ ಕೂಲಿ ಎಂಚ ಉಡ್ಪಿನ ಬೇ? ಹಾ ಎಂಚ ಬೇ?
ಯಾವತ್ತ?
ಯಾವ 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 ಆತೆ ಆತೆ ಒಡಿಪು.
ಹ್ಞೂ.
ಹಾಂ ಪಸಂದ್ ಬಲ್ಲಿ ಎಂಚ ಸರ್ಪಿ. ಆಟಿ ಅಮಾವಾಸ್ಯೆದ ಎಡ್ಡೆಪ್ಪುಲು. ತೂಲೆ ಇತ್ತೆ ಅಮಾವಾಸ್ಯೆದ ಮರ್ದ್ ಬರ್ಪಿನ ಕೆತ್ತೆ ಇದೆ ಪಾಲೆದ ಮರತ ಕೆತ್ತೆ. ಅಂಚ ಜಾಸ್ತಿ ಪಾಡ್ರೆ ಚೂರು ಪಾಡೊಡು, ದಾಯೆ ಪಂಡ ಮಸ್ತ್ ಉಷ್ಣ ಉಂಡು. ಅಂಚ ಇತ್ತೆ ಕೆತ್ತೆದ ಕಷಾಯ ಮಲ್ಪುನ. ಕಷಾಯ ಮಲ್ಪರೆಗ್ ಎಂಚ ಮಲ್ಪುನು ಏರ ಪೂರ ಪಾಡೊಡು ಪನ್ಪೆ.
ಪಾಲೆದ ಮರತ ಕೆತ್ತೆದ ಕಷಾಯ ನಮ್ಮ ತುಳುವೆರೆಗ್ ದಾಯೆ ಮಲ್ಪೊಡು, ಐತ ಆಚರಣೆ ವರ್ಷಲ ದಾಯೆಗ್ ಪಂಡ ಪಿರಾಕ್ದ ಕಾಲಡ್ ಈ ಒಂಜಿ ಆಟಿದ ಪೊರ್ತುಡು ಸೀಕ್ ಸಂಕಟಗೆ ಅಂಚಾದ್ ಇಡೀ ವರ್ಷದ ಸೀಕನ್ ಗೆಪ್ಪರೆಗ್ ಈ ಒಂಜಿ ಮರ್ದ್ ಮಸ್ತ್ ನಮಕ್ ಪರಿಣಾಮಕಾರಿಗೆ. ಅಂಚಾದ್ ವಾ ನಮ್ದ ನಮ್ಮ ಜೀವೊಡಿತ್ತಿನ ಏತ ಒಂಜಿ ಸಾವಿರ ಸೀಕುಲೆನ್ ಕಡಿಮೆ ಮಲ್ಪುನಂಚಿನ ಶಕ್ತಿ ಇಪ್ಪುನು ಈ ಒಂಜಿ ಪಾಲೆದ ಮರತ ಕೆತ್ತೆದ ಕಷಾಯಡ್. ಅಂಚಾದ್ ಆಟಿದ ಅಮಾವಾಸ್ಯೆದಾನಿಯೇ ಈ ಒಂಜಿ ಪಾಲೆದ ಮರತ ಕೆತ್ತೆದ ಕಷಾಯ ಮಲ್ತುದು ಪರ್ಪಿನ ಒಂಜಿ ಕಜ್ಜಾಯ ನಮ್ಮ ಒಂಜಿ ತುಳುವ ಬಂಧುಲೆಗ್ ಮಾತೆರೆಗ್ಲ ಉಂದು ನಮ್ಮ ತುಳು ಸಂಸ್ಕೃತಿ Tulunadu ಮಾತ್ರ ಈ ಒಂಜಿ ಆಚರಣೆ ಇಂದ್ ಪಂಡ್ರೆ ಇಷ್ಟ ಮಲ್ಪುವೆನ್. ಅಂಚ ಈ ಒಂಜಿ ಪಾಲೆದ ಮರತ ಕೆತ್ತೆ ಮಾತ ಐತ ಪಿರವುದ ಚೂಲಿನ್ ಮಾತ ಗೆತ್ತುದು ನೆಕ್ಕ್ ಒಂತೆ ಎಡ್ಡೆ ಮುಂಚಿ ಬೊಕ ಬೆಳ್ಳುಳ್ಳಿದರಿ ಬೊಕ್ಕ ಓಮ ಮಾತ ಪಾಡ್ದ್ ಒಂತೆ ನೀರ್ ಪಾಡ್ದ್ ಕಡೆದ್ ಕನವೊಡು. ಅಂಚ ಈತೆ ಪಾಡ್ರೆ ಉಪ್ಪುನು. ಅಂಚ ಎಂತ ಓಮ ಜಾಸ್ತಿ ಪಾಡ್ದೆ. ಅಂಚ ಉಂದೆನ್ ನೀರ್ ಪಾಡೊಂದು ಲಾಯ್ಕ್ ಮಲ್ತ್ ಸಣ್ಣ ಮಲ್ತ್ ಕನರೆ ಉಂಡು. ಅಂಚ ಎಂಕ್ ಈ ಒಂಜಿ ಪಾಲೆದ ಮರತ ಕೆತ್ತೆದ ಕಷಾಯ ಮಲ್ಪುನಲ ಎನ್ನ ಅಮ್ಮನ ಎಂಕ್ ಎದ್ದಾಲ ಎನ್ನುಂಡು. ದಾಯೆ ಪನ್ನಗ ಯಾನೊಂಜಿ ಈ ಒಂಜಿ ಕೆತ್ತೆದ ಕಷಾಯ ಪರ್ರೆ ಒಂಜಿ ಏತ್ ಅಡಿಮೇಲ ಆವೊಂದಿತ್ತೆ ಯಾನ್ಲ ಎನ್ನ ಮೆಗ್ಗೆಲ. ಅಂತೂ ಅಮ್ಮನ ಕೈಟ್ ಪೆಟ್ಟ್ ತಿನಂದೆ ಈ ಒಂಜಿ ಕಷಾಯನ್ಲ ಪರೊಂದಿತ್ತುಜೆ. ಒರ ಸಿಂಕ್ಗ್ ಗೂಸಿದ್ ಅಮ್ಮನ ಕೈಟ್ ಸಮ ಪೆಟ್ಟ್ಲ ತಿಂತೆ. ಅಂಚ ಒಂಜಿ ಎಡ್ಡೆ ಮೆಮೊರಿ. ಅಂಚ ಇತ್ತೆ ಮಲ್ಪುನಗ ಎಂಕ್ ಗೊತ್ತಾವೊಂದುಂಡು. ಅಂಚ ನಮ್ಮ ಇತ್ತೆ ಆಟಿದ ಅಮಾವಾಸ್ಯೆದಾನಿ ಈ ಒಂಜಿ ಮರ್ದನ ದಾಯೆ ಮಲ್ಪೊಡು ಪಂಡ ಆಟಿದ ಅಮಾವಾಸ್ಯೆದಾನಿಯ ಪಾಲೆದ ಮರತ ಮುದೆಲ್ ಒಂಜಿ ಎಡ್ಡೆ ಶಕ್ತಿ ಒಂಜಿ ಬಿಡುಗಡೆ ಆಪುಂಡು. ಏತೋ ಒಂಜಿ ಸಾವಿರ ಮರ್ದದ ಅಂಶದ ಶಕ್ತಿಗೆ ಆ ಒಂಜಿ ಮರಟ್ ಬಿಡುಗಡೆ ಆದಿಪ್ಪುಂಡು. ಅಂಚ ಆಟಿದ ಅಮಾವಾಸ್ಯೆದಾನಿ ಆ ಒಂಜಿ ಮರ್ದನ್ ಪರ್ಪಿನ ಒಂಜಿ ಕ್ರಮ ಎಂಕ್ ತೆರಿದಿನಾತ್ ನಿಗಲ್ನೊಟ್ಟುಗು ಪನೊಂದುಲ್ಲೆ. ಯಾನ್ ಉಂದೆನ್ ಇತ್ತೆ ಲಾಯ್ಕ್ ಮಲ್ತುದು ಒಂಜಿ ಕುಂಟುಡು ಅರ್ತೊಂದು ಈ ಒಂಜಿ ಕಷಾಯನ್ ಕಡೇಕ್ ಬೊಲ್ಗಲ್ಲನ್ ಬೆಚ್ಚ ಮಲ್ತುದು ನೆಕ್ ಒಗ್ಗರಣೆ ಪಂದ್ ಪಾಡೊನೊಡು ಆತೆ. ಈ ಒಂಜಿ ಪಾಲ್ದ ಕೆತ್ತೆದ ಕಷಾಯ ತಯಾರಾಂಡ್. ಇತ್ತೆ ನನ ಪರ್ಪಿನ ಒಂಜಿ ಕ್ರಮ ಉಂಡು.
ಮರ್ದ್ ಮಲ್ತುದಾಂಡ್ ಇತ್ತೆ ಮೆತ್ತೆದ ಗಂಜಿ ಮಲ್ಪೊಡು. ಅಂಚ ಅದು ಕೋಡೆ ಬಯ್ಯಡ್ ಮೆತ್ತೆ ನನತಿದಿತ್ತೆ. ಮೆತ್ತೆದ ಗಂಜಿ ಬಯ್ಯಡ್. ಧ್ರುವಿತುಲು ಇನ್ನು ಶಾಲೆಗೆ ರಜೆ. ಇನ್ನು ಆಟಿ ಅಮಾವಾಸ್ಯೆದ ಲೆಕ್ಕಡು ಶಾಲೆಗೆ ರಜೆ ತಿಕ್ಕದಿಲ್ಲ ಕಾತು. ಬರ್ಸಗ ರಜೆ ವಾ ಬರ್ಸ ಬರ್ಪುಂಡು ರಜೆ ಕೊರ್ಪಿನಿ ಮಗು. ಅದೇ ದುವಿ ಹಾ ಮರ್ದು ಬರ್ರಂಡು ದುವಿಗ್. ಪೊಯ್ಸಲ ಎಂಚ ಬರ್ತನಂದು ಉಂಡು ವಿಡಿಯೋ ಮೊಬೈಲ್ ಎಂಚ ಬರ್ಪದಂದು ಗೊತ್ತುಂಡೆ. ಉಂದದಿ ಉಂದದಿ ಇದು ಕೈಕಾರ ಉಂದದಿ ಇದು ಬರ್ಪದೆ.
ಧ್ರುವಿ ಕಾಂಡೆ ಬೇಗ ಲಕ್ಕದಿನಿ ಶಾಲೆಗ್ ರಜೆ ಪಂದಾಂಡ ಅಂಚನೆ ಅಗಲೆಗ್ ಬೇಗ ಎಚ್ಚರ ಆಪಿನಿ. ಅಂಚ ಧ್ರುವಿ ಕಾಂಡೆ ಬೇಗ ಲಕ್ಕುದು ಬ್ರಷ್ ಪೂರ ಮಲ್ಪದೆರ್. ಐಕ್ ಇತ್ತೆ ಮರ್ದ್ ಬರೆಯಣ ಪನ್ನೇಕ ಕುಲೋಂದೆ. ಆಯಗ್ ಗೊತ್ತುಜ್ಜಿ ಮರ್ದ್ ಎಂಚ ಪಂದ್.
ದುವಿಗೆ ಇತ್ತೆ ಮರ್ದು ಕೊರಿಯ ಬರ್ಲಿ.
ವರಣ ಹೋಯ್ತು ಒಂಜಿ ವರಣ ವರಣ ವರಣ.
ಹೊರಣೆ ಬೊಕ್ಕ ಹೋಯ್ತು ಬರ್ಲಿ.
ಇಚ್ಚ. ಹಾ ಹೋಯ್ತು ಹಾ.
ಏ
ಏ.
ನೆ ಖಾಲಿ ಖಾಲಿ ದಿಂಗ್ಲೆ ದಿಂಗಲೆ ದಿಂಗಲೆ ಎಂಬು ತೋಂದುಂಡು ರಗುಡು ಮೊಬೈಲ್
ನಿಂಗ್ರೆ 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 ಬಾಡ್ಲೆ ನಿಂಗ್ರೆ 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 ನಿಂಗ್ರೆ.
ದಿಂಗಜಿ ನನ್ನಂಜಿ ಲೋಟೆ ಕೊರ್ಪೆ.
ಏ ತಿಂಗಿನಿಯಾ.
ಇಜ್ಜಿ ದಿಂಗದು ಜೇ ವಾಯಿಡುಂಡು ಅಪ್ಪ ನನ್ನಂಜಿ ಲೋಟೆ ಕೊರ್ಪೆ ಬರ್ಲಿ.
ಪುರಂಜಿ ಲಾಟೆ ಅವರ. ನಿಂಗ್ರೆ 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 ನಿಂಗ್ರೆ. ಏ ತಿಂಗಿನಿ.
ದುವಿ ಗುಡ್ಡು ಎಲ್ಲ ಮುಸುಳು ಉಗ್ಗಡ್ತಾನೆ ಈಗತ್ ನಾಯಿ.
ಚೂರು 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 ಹಾಕಲ್ಲ ಬಾಯಿ. ಹ್ಮ್ ಹಾಂ ಕಮ್ಮಿ ಉಂಟು. ಹ್ಮ್ ಹಾಂ ಯಾ ಯಾ ಹಾಂ ಯಾ ಆಟೆ ಹಾಂ ಅಂದ್ರೆ ನಂಗೆ ಅಂಚೆನೆ.
ಲಾಯ್ಕಂಡೆ. ಹಾ.
ಹಾಂ ಯಾ ಹ್ಮ್
ಇಲ್ಲ ಕೊರೋಡೆ. ನಂಗೆ ನಿಂಕ ಬಂದ್ರೆ.
ಕಮ್ಮಿ ಇದೆ. ಹ್ಮ್ ಹ್ಮ್ ಹ್ಮ್
ಬಲ್ಲೆ ಬಲ್ಲೆ ಗಾಯ್ಸ್, ಇತ್ತೆ ಅಕ್ಕ ಕೊರ್ಕ.
ಅಕ್ಕ ಕುಳ್ಳ ಕೊಂಚ.
ಅವು ಕೂಲ್ ಲೆಕ್ಕ ಒಂದೇ ಬರ ಪರಂಡ ಲಾಯ್ಕ್ ಅವು. ಬಲ್ಲೆ ಬಲ್ಲೆ ಗಾಯ್ಸ್, ಇದು ಅಕ್ಕ ಕೊರ್ಕ ಅಕ್ಕ. ಅಕ್ಕ ಅವರ ಲಕ್ಕದ ಕೂಡ ಜೆತ್ತೀನಿ. ಈ ಅಕ್ಕ ಎದುರುಡುಲ್ಲದು ಕೂಲಿ ಲೆಕ್ಕಂದ ಪರಂಡ ಬಾರಿ ಎಡ್ಡೆಗೆ ಅಂಚ ತೂಕ. ಬಾಬಾ ಬಾಬಾ ಲಕ್ಲೆ ಇದೆ ಚೂರು ಮರ್ದು ಬಾರ್ದು ಜಪ್ಪಲಿ ಮರ್ದು ಬಾರ್ದು ಜಪ್ಪಲಿ ದುವೆ ಬಾರಿ ತೂಕ. ಈ ಆಟಿ ಅಮಾವಾಸ್ಯೆದ ಮಾಡ್ತದೆ ಇಲ್ಲ. ಹೋಯ್ತು ಬರ್ಲಿ ಒಂಜೇ ಹೋಗುದು ಬುಳ್ಕಂದು ವರ್ಣ ಹೋಯ್ತು ಬರೋಡು. ಹ್ಮ್ ಅಣ್ಣ ಹ್ಮ್ ಎಬ್ಬಲೆ ಹ್ಮ್ ಕೊಟ್ಟು ಬಾರ್ ಜಪ್ಪಲೆ ಬಾಬಾ.
ಉಪ್ಪು ಆತು ಜೋರ್ದೆ ನಲ್ಪೆ ಅಕ್ಕ ಆತು ಪಾಪದ ನಲ್ಪು ಜೇರು ಮನಿ ಪೂಜೆರ್ದುಲೆ.
ಮತ್ತೆ ಅಲ್ಲಿ ಬರ್ತಿಲ್ಲ ಕೊಲ್ಲಲ್ಲಿ ಭಯಂಕರ ಮಾರಿ ಜನ. ಇದು ಯಾಂ ಬರೋಡು ಇದು ಯಾಂ ಬರೋಡು ಯಾನ್ ಇಂದು ನೋ.
ಹಾ ಪೂರ ಕಾಲರ್ ಪದಿ ಇದೇ ಚೂರಿಯೋ.
<laughs> ಉಷ್ಣ.
ಹ್ಮ್ ಹಾ ನಾಟಕ.
ಪಾಲೆದ ಕೆತ್ತೆದ ಕಷಾಯ ಪರ್ದಾಂಡೆ ಮೆತ್ತೆ ಗಂಜಿಲ ಮಲ್ಪರೆಗ್ ಇತ್ತೆ ಬೇರ್ ದೀತೆ. ಅಂಚ ಇತ್ತೆ ತಾರೆನ್ ಪಿರೆದ್ ನೆತ್ತ ಪೇರ್ ಗೆತ್ತುದು ಪಾಡೊಡು. ಅಂಚ ಮೆತ್ತೆ ಗಂಜಿಗ್ ತಾರೆದ ಪೇರ್ ಪಾಂಡನೆ ಬಾರಿ ರುಚಿಯಲ ಆಪಿನಿ ಬೊಕ ಒಂತೆ ಸಂಪುಲ ಆಪಿನಿ. ಅಂಚ ಇತ್ತೆ ನೆತ್ತ ಪೇರ್ನ್ ಮಾತ ಗೆತ್ತೊಂದುಲ್ಲೆ. ಅಂಚನೆ ದಾದನ್ನಗ ಪಾಲೆದ ಕೆತ್ತೆದ ಕಷಾಯ ಪರೊಡ್ದುಂಬು ಹಿರಿಯಕುಲೆಗ್ ದೀದೇ ಬೊಕ ಎಂಕುಲು ಪರ್ಪಿನಿ. ದಾಯೆ ಪನ್ನಗ ಹಿರಿಯಕುಲು ಆಚರಣೆ ಮಲ್ತೊಂದು ಬೈದಿನೆ ನಮ ಇತ್ತೆ ಅನುಸರಿಸವೊಂದುಲ್ಲ. ಹಿರಿಯಕುಲೆಡ್ದ್ ನಮಕೊಂಜಿ ಇತ್ತೆ ಒಂಜಿ ಕೊಡುಗೆ ಇಂದ್ ಪನೊಲಿ. ದಾಯೆ ಪನ್ನಗ ಅಕುಲು ಮಲ್ತೊಂದು ಬೈದಿನ ಒಂಜಿ ಆಚಾರ ವಿಚಾರಣೆ ನಮಕ್ ಇತ್ತೆ ನಮಕ್ ಮಸ್ತ್ ಉಪಯೋಗ ಬರೊಂದುಂಡು. ಆಂಡ ಇತ್ತೆದ ಕಾಲಡ್ ಸೀಕ್ ಸಂಕಟ ಅಂತೂ ಪನ್ಪಿನ ಬೊರ್ಚಿ. ಪ್ರತಿ ಒಂಜಿ ಕಿನ್ಯ ಬಾಲೆರ್ದ್ ಬತ್ತಿನ ಪ್ರಾಯದಕಲೆಗ್ ಮುಟ ಸೀಕ್ ಸಂಕಟ. ಅಂಚ ವಾ ಸೀಕ್ ಸಂಕಟ ಇತ್ತ್ಂಡಲ ಈ ಒಂಜಿ ಕೆತ್ತೆದ ಕಷಾಯಡ್ ಮಾತೆರೆಗ್ಲ ಸೀಕ್ ಕಮ್ಮಿ ಆವಡ್ ಪನೊಂದು ಆಚರಣೆ ಮಲ್ದೆರ್. ಅಂಚ ಒಂಜಿ ಆಚರಣೆ ನಮಕ್ ಮಸ್ತ್ ಉಪಯೋಗ ತಿಕ್ಕೊಂದುಂಡು. ಹಿರಿಯಕುಲೆಂಚ ನಮಕ್ ಇತ್ತೆ ತೆರಿಪಾವೊಂದು ಬೈದೆರ್ ಅಂಚ ನಮಲ ನಮ ನನದ ಪೀಳಿಗೆದಕುಲೆಗ್ ತೆರಿಪಾವೊಂದು ಬರೊಡು. ಅಂಚಾದ್ ಇತ್ತೆ ಮೆತ್ತೆ ಗಂಜಿಲ ಬೇಯ ಉಂದು ಬೇಯ್ತಾತುಂಡು ಮೆತ್ತೆದ ಒಂಜಿ. ಅಂಚಾದ್ ಇತ್ತೆ ತಾರ್ದ ಪೇರ್ಲ ಪಾಡ್ದ್ ನೆಕ್ಕೊಂತೆ ಬೆಲ್ಲ ಪಾಡಿಯೆ. ಅಂಚ ಉಂದು ಲಾಯ್ಕ್ ಬೆಲ್ಲದೊಟ್ಟುಗು ಕೊದಿದ್ ಬೊಕ್ಕ ನೆಕ್ಕೊಂತೆ ನೆಯ್ಯಿ ಪಾಡೊಡು. ನೆಯ್ಯಿ ಪಾಡ್ಂಡ ಲಾಯ್ಕ್ ಆಪುಂಡು ತಿನರೆಗ್ಲ. ಅಂಚ ನೆಯ್ಯಿಲ ಪಾಡ್ದ್ ಯಾನ್ ಮೂಲು ಮೆತ್ತೆ ಗಂಜಿನ್ ತಯಾರ್ ಮಲ್ತೊಂದುಲ್ಲೆ. ಅಂಚಾದ್ ನೆಯ್ಯಿ ಅಂತೂ ಲಾಸ್ಟ್ ಪಾಡುನು ಯಾನ್. ಇತ್ತೆ ಉಂದು ನೆತ್ತೊಟ್ಟುಗು ಪೇರ್ದೊಟ್ಟುಗು ಲಾಯ್ಕ್ ಕೊದ್ದಿದ್ ಆಯಿ ಬೊಕ್ಕನೆ ನೆಯ್ಯಿ ಪಾಡುನು ಯಾನ್. ಅಂಚ ಕೆಲವೆರ್ ನೆಯ್ಯಿ ಪಾಡುವೆರ್, ಕೆಲವೆರ್ ಪಾಡುಜೆರ್. ಅಂಚ ಯಾನ್ ಚೂರು ಪಾಡಿಯೆ, ದಾಯೆ ಪಂಡ ಮೆತ್ತೆ ಗಂಜಿಗ್ ನೆಯ್ಯಿ ಪಾಡ್ಂಡ ರುಚಿ ಅಂತೂ ಬಾರಿ ಲಾಯ್ಕ್ ಆದಿಪ್ಪುಂಡು. ಅಂಚನೆ ಹಿರಿಯಕಲೆಗ್ ಪಾಲೆದ ಕೆತ್ತೆದ ಕಷಾಯ ಮಲ್ತಿನಂಚಿನ ಮೆತ್ತೆ ಗಂಜಿ ದೀದ್ ಕೈ ಮುಗಿದಾಂಡ್.
ಆಟಿ ಅಮಾವಾಸ್ಯೆದ ಒಂದು ಕಷಾಯ ಎಲ್ಲ ಪರ್ದಾಂಡ್, ಮೆತ್ತೆ ಗಂಜಿ ಮಲ್ತದು ಮೆತ್ತೆ ಗಂಜಿ ತಿನ್ನೊಂದುಲ್ಲ. ಅಂಚ ಆಟಿದ ಅಮಾವಾಸ್ಯೆಗ್ ಒಂದೊಂಜಿ ವಿಶೇಷ ತುಳುವೆರ್ನ ಪಾಲೆದ ಕೆತ್ತೆದ ಕಷಾಯಲ ಬೊಕೇನೆ
ಮೆತ್ತದ ಗಂಜಿ.
ಮೆತ್ತೆದ ಗಂಜಿ ಉಂದು ಮಲ್ಪೊಡು. ಮೆತ್ತೆದ ಗಂಜಿ ದಾಯೆ ಮಲ್ಪುನು ಪಂಡ ಕಷಾಯ ಪರ್ನ್ಯ ಮಸ್ತ್ ಉಷ್ಣ ಆದಿಪ್ಪುಂಡು. ಅಂಚ ಮೆತ್ತೆದ ಗಂಜಿ ಇತ್ತೆ ತಂಪಾವರೆಗೋಸ್ಕರ ಮೆತ್ತೆದ ಗಂಜಿ ಮಲ್ತ್ ತಿನ್ಪಿನ. ಅಂಚ ಉಂದೊಂಜಿ ಎಲ್ಯ ವಿಡಿಯೋ, ಯಾನ್ ಈ ವಿಡಿಯೋನ್ಲ ಮುಗಿತೊಂದುಲ್ಲೆ.
ಎನ್ನ ವಿಡಿಯೋನ್ ತೂದು ಸಪೋರ್ಟ್ ಕೊರ್ನ್ಯ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ದೊಡ್ಡ ಬರ್ಪೆ. ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಎಡ್ಡೆಪ್ಪುಲು. Bye bye.